ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಶಾಸಕರ ಕುರಿತಾದಂತಹ ಒಂದು ವಿಚಾರವನ್ನು ಹೇಳಲಿಕ್ಕಿದೆ. ದಯವಿಟ್ಟು ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮಾತ್ರವಲ್ಲ, ಅಗತ್ಯವಿದ್ದರೆ ಈ ಒಂದು ವಿಡಿಯೋನ ಶೇರ್ ಮಾಡೋಕೆ ಮರಿಬೇಡಿ. ಮಾತ್ರವಲ್ಲ, Janatha Agent subscriber ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೂ ಕಾಣದಂತಹ ಪುತ್ತೂರು ತಾಲೂಕಿಗೆ ಇಂತಹ ಒಂದು ಶಾಸಕರನ್ನ ಪಡೆದ ಪುತ್ತೂರಿನ ಜನತೆಯೇ ಧನ್ಯರು ಅನ್ನುವಂತಹ ಒಂದು ವಿಚಾರವನ್ನ ಹಲವಾರು ಕಡೆಗಳಲ್ಲಿ ಹಲವಾರು ಬಾರಿ ವಿಡಿಯೋ ಮಾಡಿದೆ. ಈ ಒಂದು ಶಾಸಕರ ಕುರಿತು ಒಂದಲ್ಲ ಎರಡು ಸಲ ಸಾವಿರಾರು ಬಾರಿ ಹೇಳಿದ್ರು ಸಾಕಾಗದು. ಅಶೋಕ್ ಕುಮಾರ್ ರೈ ಅವರು ಏನೋ ಅವರ ಹಿನ್ನೆಲೆ ಏನೇ ಇರಲಿ, ಯಾವುದೇ ಪಕ್ಷದೊಂದಿಗೆ ಅಥವಾ ಯಾವುದೇ ಸಂಘ ಸಂಸ್ಥೆಯೊಂದಿಗೆ ಅಥವಾ ಏನೇ ಆಗಿರಲಿ, ಇವಾಗ ಪಕ್ಕಾ ಜಾತ್ಯತೀತವಾಗಿ ನಾಡಿನ ಜನತೆ ಏನನ್ನ ಅವರಿಂದ ಬಯಸ್ತಾರೆ ಅದನ್ನ ಜನರಿಗೆ ನೀಡುವಂತಹ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಮಾತ್ರ ಅಲ್ಲ, ಜಯಶಾಲಿ ಕೂಡ ಆಗಿದ್ದಾರೆ. ನಮ್ಮ ಈ ಪುತ್ತೂರು ತಾಲೂಕಿನಲ್ಲಿ ಇದುವರೆಗೂ ಕಾಣದಂತಹ ಒಂದು ಶಾಸಕರನ್ನ ಇವತ್ತು ನಾವು ಕಾಣ್ತಾ ಇದ್ದೇವೆ. ಎಲ್ಲ ಧರ್ಮೀಯರು ಅಂದ್ರೆ ಇದು ಹಿಂದೂಗಳಿಗೆ ಸೀಮಿತವಾಗಿರುವಂತಹ ಅಥವಾ ಮುಸಲ್ಮಾನಿಗೆ ಸೀಮಿತವಾಗಿರುವಂತಹ ಅಥವಾ ಇನ್ನಿತರ ಧರ್ಮಗಳಿಗೆ ಸೀಮಿತವಾಗಿರುವಂತಹ ಶಾಸಕರಲ್ಲ, ಸರ್ವಧರ್ಮೀಯರನ್ನ ಏಕ ರೀತಿಯಲ್ಲಿ ನೋಡ್ತಾ ಇರುವಂತಹ ಈ ಶಾಸಕನ ಕುರಿತು ಇಡೀ ರಾಜ್ಯದಲ್ಲೇ ಧ್ವನಿಯಾಗ್ತಾ ಇದೆ. ಮಾತ್ರವಲ್ಲ, ಅವರ ಕುರಿತು ಜನರು ಮಾತಾಡ್ತಾ ಇದ್ದಾರೆ. ಅಶೋಕ್ ಕುಮಾರ್ ರೈ ಅವರನ್ನ ಈ ಮೊದಲು ರೈ ಎಸ್ಟೇಟ್ ಮೂಲಕ ಗುರುತಿಸಿಕೊಂಡಿದ್ದ ನಮ್ಮ ಈ ಪುತ್ತೂರಿನ ಜನತೆ ಆ ಒಂದು ಕಾಲದಿಂದಲೂ ಬಡವರ ಆ ಒಂದು ಕುರಿತು ಕಾಳಜಿಯಿಂದಿದ್ದಂತಹ ಈ ಒಂದು ಶಾಸಕ ಯಾವಾಗಲೂ ಪುತ್ತೂರು ಶಾಸಕನಾಗಬೇಕಾದಂತಹ ಸಮಯವೂ ಬಂದಿತ್ತು. ಆದರೆ ಏನೋ ಅವರಿಗೆ ಕೂಡಿ ಬಂದಿರಲಿಲ್ಲ, ಯಾವುದೇ ಪಕ್ಷವು ಟಿಕೆಟ್ ನೀಡ್ತಾ ಇರಲಿಲ್ಲ. ಪ್ರತ್ಯೇಕವಾಗಿ ಬಿಜೆಪಿಯಿಂದ ಅವರಿಗೆ ಶಾಸಕನಾಗಲು ಯಾವುದೇ ಒಂದು ಅವಕಾಶವನ್ನು ಕಲ್ಪಿಸಲಾಗಿಲ್ಲ. ಆದರೆ ಇಂತಹ ಒಂದು ನಾಯಕ ಬಿಜೆಪಿ ಪಾರ್ಟಿಯಲ್ಲಿದ್ದರೂ ಯಾಕೆ ಇಂತಹ ಒಂದು ವ್ಯಕ್ತಿಯನ್ನ ಕಡೆಗಣಿಸಿದ್ರು ಎನ್ನುವುದಕ್ಕೆ ಇವಾಗ ಇಂತಹ ಒಂದು ಸಂದರ್ಭದಲ್ಲಿ ಮತದಾರರೇ ಅದನ್ನು ಅವಲೋಕಿಸಬೇಕಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ಸೀಟ್ ಕೊಟ್ಟಿದ್ದೆ ತಡ ಅವರು ಎಷ್ಟೊಂದು ಹುಮ್ಮಸ್ಸಿನಿಂದ ಕಾರ್ಯಕರ್ತರನ್ನ ಕಟ್ಕೊಂಡ್ರು ಅಥವಾ ಪುತ್ತೂರಿನಲ್ಲಿ ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನು ತರಕಾಗುತ್ತದೆ ಎಲ್ಲವನ್ನ ತರುವಂತಹ ಒಂದು ಯೋಜನೆಯನ್ನು ರೂಪಿಸ್ತಾ ಇದ್ದಾರೆ. ಅವರ ಮುಖ್ಯ ಒಂದು ಧ್ಯೇಯ ಏನಂತಂದ್ರೆ ಪುತ್ತೂರು ತಾಲೂಕಿನಲ್ಲಿ ಒಬ್ಬನೇ ಒಬ್ಬ ಬಡವ ಅಥವಾ ಮನೆ ಇಲ್ಲದೆ ಅಥವಾ ನೀರಿಲ್ಲದೆ ಊಟ ಇಲ್ಲದೆ ಬದುಕಬಾರ್ದು ಎನ್ನುವಂತಹ ಒಂದು ಉದ್ದೇಶ ಏನಿದೆ ಅದು ಖಂಡಿತವಾಗಿಯೂ ಫಲವನ್ನು ನೀಡದೇ ಇರುತ್ತೆ. ಯಾಕಂತಂದ್ರೆ ಓರ್ವ ಧನಿಕ ಇರ್ಬೋದು, ಇವಾಗ ನಮ್ಮ ಈ ಒಂದು ತಾಲೂಕಿನ ಶಾಸಕನಾಗಿ ನಾಯಕನಾಗಿ ಈ ಒಂದು ಬಡವರ ಕುರಿತಾದ ಇಷ್ಟೊಂದು ಕಾಳಜಿ ಇರುವಂತಹ ಒಂದು ವ್ಯಕ್ತಿಯನ್ನ ನೀವು ಈ ಮೊದಲು ಕಂಡಿರ್ಲಿಕ್ಕೂ ಇಲ್ಲ, ನಾವು ಈ ಮೊದಲು ನೋಡಿರ್ಲಿಕ್ಕೂ ಇಲ್ಲ. ಎಷ್ಟೇ ಒಳ್ಳೆಯ ರಾಜಕಾರಣಿಗಳಿದ್ರು ಇಷ್ಟೊಂದು ನಿರ್ಮಲವಾಗಿ ತಮ್ಮ ಈ ಒಂದು ತಾಲೂಕನ್ನ ಒಂದು ಉತ್ತಮ ರೀತಿಯಲ್ಲಿ ಕೊಂಡೊಯ್ಯುವಂತಹ ಒಂದು ಶಾಸಕ. ಈ ಒಂದು ಶಾಸಕನ ಕುರಿತಂತಹ ನಿನ್ನೆ ಒಂದು ವಾರ್ತೆ ಬಂದಿತ್ತು. ಆ ಒಂದು ವಾರ್ತೆಯನ್ನ ಹೇಳ್ತೀನಿ ನೋಡಿ. ಯಾವುದೇ ಒಬ್ಬ ಶಾಸಕನು ಮಾಡಲಿಕ್ಕೆ ಸಾಧ್ಯವಿಲ್ಲದಂತಹ ಒಂದು ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ, ಜನರ ಮುಂದೆ ಮಾಡಿ ತೋರಿಸ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾರೆ ನಾವು ಬಂದ ಮೇಲೆ ಅಧಿಕಾರಕ್ಕೆ ಬಂದ ಮೇಲೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಈ ಒಬ್ಬ ಶಾಸಕ ಮಾಡಿ ತೋರಿಸ್ತಾನೆ ಇದ್ದಾನೆ. ಆದರೆ ಈ ಒಂದು ಶಾಸಕ 5 ವರ್ಷದಲ್ಲಿ ಏನೆಲ್ಲ ಮಾಡ್ತಾ ಇದ್ದಾರೆ, ಎಷ್ಟು ಅಭಿವೃದ್ಧಿಯನ್ನು ತರ್ಬೋದು, ಏನೆಲ್ಲ ಮಾಡ್ಬೋದು ಎನ್ನುವುದಕ್ಕಿಂತಲೂ ಹೆಚ್ಚಾಗಿ ಈ ಒಂದು 5 ವರ್ಷಗಳ ನಂತರ ಈ ಒಂದು ವ್ಯಕ್ತಿಗೆ ಜನರು ಯಾವ ರೀತಿಯಲ್ಲಿ ಬೆಂಬಲ ಕೊಡ್ಬೋದು ಎನ್ನುವಂಥ ಒಂದು ವಿಚಾರವನ್ನು ನಾವು ನೋಡಬೇಕು. ಯಾಕಂತಂದ್ರೆ ಇವಾಗ ಪಕ್ಷಾತೀತವಾಗಿ ಚಿಂತಿಸುವವರು ಕಡಿಮೆ. ಅದರಲ್ಲೂ ಪುತ್ತೂರು ತಾಲೂಕಿನಲ್ಲಿ ಬಿಜೆಪಿ ಕಾಂಗ್ರೆಸ್ ಈ ಎರಡು ಪಕ್ಷಗಳನ್ನು ಬಿಟ್ಟರೆ ಬೇರೆ ಯಾವುದೇ ಪಕ್ಷಗಳು ಅಷ್ಟೊಂದು ವರ್ಚಸ್ಸನ್ನು ಪಡೆದುಕೊಂಡಿಲ್ಲ. ಇದರ ನಡುವೆ ಹಲವಾರು ಹಳೆಯ ಚರಿತ್ರೆಗಳನ್ನು ನೋಡಿದರೆ ಕಾಂಗ್ರೆಸ್ಸೇ ಬರ್ತಾ ಇದ್ದಂತಹ ಒಂದು ತಾಲೂಕು ಇದು. ನಂತರ ಬಿಜೆಪಿ ನಿರಂತರವಾಗಿ ಗೆಲ್ತಾನೆ ಬರ್ತಾ ಇತ್ತು. ಈ ಒಂದು ಸಮಯದಲ್ಲಿ ಅಶೋಕ್ ಕುಮಾರ್ ರೈ ಅವರು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ. ಮಾತ್ರವಲ್ಲ, ಇಲ್ಲಿ ಜಯಬೇರಿಯನ್ನು ಬಾರಿಸ್ತಾರೆ. ನಂತರ ನಡೆಯುವುದೆಲ್ಲವೂ ನಮ್ಮ ಪುತ್ತೂರು ತಾಲೂಕಿನ ಶ್ರೇಯೋಭಿವೃದ್ಧಿಗೋಸ್ಕರ ಮಾಡ್ತಾ ಇರುವಂತಹ ಕೆಲಸ. ಇದನ್ನು ನೋಡಿ ಜನಗಳು ಈ ಒಂದು ನಾಯಕನ ಕುರಿತಾಗಿ ಎಲ್ಲ ಕಡೆ ಮಾತಾಡ್ತಾ ಇದ್ದಾರೆ, ಹಾಹಾಕಾರ ಆಗ್ತಾ ಇದ್ದಾರೆ. ಯಾಕಂತಂದ್ರೆ ಅಷ್ಟೊಂದು ಒಳ್ಳೆಯ ನಾಯಕನನ್ನ ಇದುವರೆಗೂ ಪುತ್ತೂರು ತಾಲೂಕು ಕಂಡೇ ಕಂಡೇ ಇರಲಿಲ್ಲ, ಇನ್ನು ಕಾಣಲಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಹಲವಾರು ನಾಯಕರು ನಾಯಕಿಯರು ಬರ್ತಾ ಇದ್ರು. ಹೆಸರಂತ ಇವಾಗ ನಾವು ಹೇಳ್ಬೇಕಂದ್ರೆ ಪುತ್ತೂರು ತಾಲೂಕಿನ ಶಾಸಕರು ಅಂತ ಕೇಳಿದಾಗ ನಮಗೆ ಗೊತ್ತಾಗೋದು ಶಕುಂತಲಾ ಶೆಟ್ಟಿ. ಆದರೆ ಶಕುಂತಲಾ ಶೆಟ್ಟಿಯ ಕುರಿತಾಗಿ ಹೆಮ್ಮೆ ಇದೆ. ಆದರೆ ತಾಲೂಕಿಗೋಸ್ಕರ ಅಷ್ಟೊಂದು ಅಭಿವೃದ್ಧಿ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಮಾಡಿದ್ದು ಕಡಿಮೆ. ಎಷ್ಟೇ ಹೇಳಿದ್ರು, ಎಷ್ಟೇ ಒಳ್ಳೆಯ ನಾಯಕರಿದ್ದರು, ಅದೇ ತಾಲೂಕಿಗೋಸ್ಕರ ನಿಸ್ವಾರ್ಥತೆಯಿಂದ ದುಡಿಯೋ ನಾಯಕರನ್ನ ನಾವು ಪಡ್ಕೊಂಡಿರೋದು ಇದೇ ಮೊದಲು. ಇದು ಈ ಒಂದು 5 ವರ್ಷಗಳಿಗೆ ಮಾತ್ರವಲ್ಲ, ಇನ್ನು ಅಶೋಕ್ ಕುಮಾರ್ ರೈ ಅವರು ಇನ್ನು ಈ ಒಂದು ಪಕ್ಷವನ್ನು ಬಿಟ್ಟರು, ಮುಂದಿನ ದಿನಗಳಲ್ಲಿ ಬೇರೆ ಪಕ್ಷವನ್ನು ಸೇರಿದ್ರು ಅಥವಾ ಸೇರದೇ ಇದ್ರು ಅಥವಾ ಎಲ್ಲೇ ಟಿಕೆಟ್ ದೊರೆತರು, ಅವರಿಗೆ ನೀವು ಮತ ಹಾಕಿ ಅವರನ್ನ ಜಯಗಳಿಸಲೇಬೇಕು, ಅವರು ಜಯಗಳಿಸಲೇಬೇಕು. ಯಾಕಂತಂದರೆ ಈ ಒಂದು ಪುತ್ತೂರು ತಾಲೂಕಿನ ಈ ಉನ್ನತಿಗೋಸ್ಕರ ಅವರಲ್ಲದೆ ಬೇರೆ ಯಾರು ಬಂದರೂ ಇಂತಹ ಒಂದು ಕೆಲಸವನ್ನು ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಏನೇ ಇರಲಿ, ನಾವು ವಿಷಯಕ್ಕೆ ಬರೋಣ. ನಿನ್ನೆ ನಡೆದಂತಹ ಒಂದು ಘಟನೆ, ಚಿಕ್ಕಮುಡ್ನೂರು ಗೇರುತೋಪಿಗೆ ಆಕಸ್ಮಿಕ ಬೆಂಕಿ, ಅಪಾರ ಗಿಡಗಳ ನಾಶ ಸಂಭವಿಸಿದಂಥ ಒಂದು ವಿಚಾರದಲ್ಲಿ ಅಗ್ನಿಶಾಮಕ ದಳದ ಜೊತೆ ಸೇರಿ ಬೆಂಕಿ ನಂದಿಸಲು ಸಹಕರಿಸಿದ ಶಾಸಕ ಅಶೋಕ್ ಕುಮಾರ್ ರೈ. ಅಂದರೆ ಅಗ್ನಿಶಾಮಕ ದಳ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಶಾಸಕರ ಕಾರು ಈ ಒಂದು ಅಗ್ನಿಶಾಮಕ ದಳದ ಹಿಂದುಗಡೆ ಇತ್ತು. ಸೊ ಅದನ್ನೇ ಹಿಂಬಾಲಿಸಿಕೊಂಡು ಹೋಗ್ಬಿಟ್ಟು ಏನು ವಿಚಾರ ಅಂತ ಗೊತ್ತಾಕೊಳ್ಳೋಕೆ ಅದರ ಹಿಂದೆನೇ ಹೋಗ್ಬಿಟ್ಟು ಅಲ್ಲಿ ಏನು ನಡೀತಾ ಇತ್ತು ಅದಕ್ಕೆ ತಮ್ಮ ಸಂಪೂರ್ಣ ಸಹಕಾರವನ್ನು ನೀಡಿ ಅಲ್ಲಿಂದ ಮರಳಿದ್ದಾರೆ. ಜಾತಿ ಧರ್ಮಗಳ ನಡುವೆ ಬೆಂಕಿ ಹಚ್ಚುತ್ತಿರುವ ಹಲವು ಶಾಸಕರ ನಡುವೆ ತನ್ನ ಕ್ಷೇತ್ರವನ್ನು ಬೆಂಕಿಯಿಂದ ನಂದಿಸಲು ಕೈ ಜೋಡಿಸಿದ ಫೈರ್ ಬ್ರ್ಯಾಂಡ್ ಶಾಸಕ. ಅಂದರೆ ಈ ಒಂದು ಪುತ್ತೂರು ತಾಲೂಕಿಗೆ ಇವರನ್ನ ಬ್ರ್ಯಾಂಡ್ ಶಾಸಕನಂತ ಹೇಳಬೇಕು ಅಂತಲೇ ಹೇಳಬೇಕು. ಬೇರೆ ಯಾವ ಪದವನ್ನು ಉಪಯೋಗಿಸೋಕ್ಕೆ ಕಡಿಮೆನೇ ಅಂತ ಹೇಳಬೇಕು. ಫೈರ್ ಬ್ರ್ಯಾಂಡ್ ಶಾಸಕ ಅಶೋಕ್ ಕುಮಾರ್ ರೈ. ವಿಶೇಷತೆ, ಪುತ್ತೂರು ತಾಲೂಕಿನಲ್ಲಿ ಚಿಕ್ಕಮಣ್ಣೂರು ಗ್ರಾಮದ ರಾಗಿದ ಕುಮೇರು ಬಳಿಯ ಕಡ್ಲಿಮಾರ್ ಎಂಬಲ್ಲಿ ಗೇರು ತೋಪಿಗೆ ಬೆಂಕಿ ತಗುಲಿ ಅಪಾರ ಪ್ರಮಾಣದ ಗೇರು ಗಿಡಗಳು ನಾಶವಾದ ಘಟನೆ ಫೆಬ್ರವರಿ 25ರಂದು ಸಂಜೆ ನಡೆದಿದೆ. ನೂರಾರು ಗೇರು ಗಿಡಗಳಿರುವ ಗುಡ್ಡದಲ್ಲಿ ಒಂದು ಕಾಣಿಸಿಕೊಂಡ ಬೆಂಕಿ ತಕ್ಷಣ ಮಾತ್ರ ಇಡೀ ಗೇರು ತೋಪಿಗೆ ಆವರಿಸಿತು. ದಿವಾಕರ್ ರೈ ಎಂಬುವರಿಗೆ ಸೇರಿದ ಗೇರು ತೋಟದಲ್ಲಿ ಹೇಗೆ ಬೆಂಕಿ ಹತ್ತಿಕೊಂಡಿದೆ ಎಂದು ಯಾರಿಗೂ ಗೊತ್ತಾಗಲಿಲ್ಲ. ಅಗ್ನಿಶಾಮಕ ದಳದ ಜೊತೆಗೆ ಸೇರಿಕೊಂಡ ಶಾಸಕರು ಪುರುಷಕಟ್ಟೆ ಕ್ರಿಕೆಟ್ ಪಂದ್ಯಾಟ ಕಾರ್ಯಕ್ರಮ ಮುಗಿಸಿ ಬೆದ್ರಾಳ ಮೂಲಕ ಉಪ್ಪಿನಂಗಡಿಗೆ ತೆರಳುವ ದಾರಿ ಮಧ್ಯೆ ಸಾಲ್ಮಾರ ತಲುಪುವ ವೇಳೆ ಅಗ್ನಿಶಾಮಕದ ವಾಹನ ತೆರಳುತ್ತಿದ್ದನ್ನು ಗಮನಿಸಿದ ಶಾಸಕರು ಅವರ ಜೊತೆಯೇ ತೆರಳಿದ್ದಾರೆ. ತಕ್ಷಣವೇ ಹೊತ್ತಿಯುರಿಯುತ್ತಿದ್ದ ಕಡೆಗೆ ತೆರಳಿದ ಶಾಸಕರು ಬೆಂಕಿ ನಂದಿಸುವಲ್ಲಿ ಯತ್ನ ಮಾಡಿದ್ದಾರೆ. ಬಳಿಕ ಅಗ್ನಿಶಾಮಕ ದಳದ ಸಿಬ್ಬಂದಿಗಳ ಜೊತೆಗೆ ನೀರು ಹಾಯಿಸಿ ಬೆಂಕಿ ನಂದಿಸುವಲ್ಲಿ ಸಹಕರಿಸಿದ್ದಾರೆ. ಇದು ಒಬ್ಬ ಶಾಸಕ ಊರು ತನ್ನ ನಾಡಿನ ಶ್ರೇಯೋಭಿವೃದ್ಧಿಗೆ ಮಾಡ್ತಾ ಇರುವಂತಹ ಒಂದು ಕೆಲಸ. ನಾವು ಇದನ್ನು ಗೌರವಿಸಲೇಬೇಕು, ಅಭಿನಂದಿಸಲೇಬೇಕು. ಮಾತ್ರವಲ್ಲ, ಅವರಿಗೆ ಬೆಂಬಲವಾಗಿ ನಾವು ನಿಲ್ಲಬೇಕು. ಸಾಧ್ಯವಾದಷ್ಟು ಈ ಒಂದು ವಿಡಿಯೋನ ಜನರಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.